ನಾನು ಮೊದಲ ಹಾಡು ಬರೆದು ಅದು ಯಶಸ್ವಿಯಾಗಿ ಅದಾದಮೇಲೆ ಬಹುಶಃ ಇನ್ನೆಲ್ಲ ಡೈಲಿ ನನಗೆ ಬರೆಯೋದಕ್ಕೆ ಹಾಡಿರುತ್ತೆ ಅಂತ ಒಂದು ಭ್ರಮೆಯಲ್ಲಿದ್ದಂಥ ಒಂದು ಟೈಮು. ಸೊ ಒಂದು 2 ಮಂತ್ಸ್ ಆಗ್ತಿದ್ದಂಗೆ ಗೊತ್ತಾಗುತ್ತೆ ನನಗೆ, ಇಲ್ಲ ಇದು ಇನ್ನೂ ಇದೆ, ಇನ್ನೂ ಕಲಿಯೋದಿದೆ, ಇನ್ನೂ ನಾವು ಅಪ್ರೋಚ್ ಮಾಡೋದಿದೆ ಅಂತ ಗೊತ್ತಾದಾಗ ನಾನು ಒಂದಿಷ್ಟು ಲಿಸ್ಟ್ ಮಾಡ್ತೀನಿ. ಅಂದರೆ ನಾನು ಯಾರ್ಯಾರ ಜೊತೆ ವರ್ಕ್ ಮಾಡಬೇಕು ಅನ್ನೋ ಒಂದು ಆಸೆ ಇದೆ ನನಗೆ, ಯಾರ್ಯಾರ ಜೊತೆ ಕಲಿಯೋದಕ್ಕೆ ಜಾಸ್ತಿ ಸಿಗುತ್ತೆ ಅಂತ ಲಿಸ್ಟ್ ಮಾಡಬೇಕಾದ್ರೆ ಮುಖ್ಯವಾಗಿ ಒಂದಿಷ್ಟು ಜನರ ಲಿಸ್ಟಲ್ಲಿ, ಮ್ಯೂಸಿಕ್ ಡೈರೆಕ್ಟರ್ ಲಿಸ್ಟಲ್ಲಿ Anoop Seelin ಅವರ ಹೆಸರು ಮೇಲೆ ಇರುತ್ತೆ. ಸೊ ನಾನು ಫೋನ್ ಮಾಡ್ತೀನಿ ಅನೂಪ್ ಸರ್ಗೆ. ಫೋನ್ ಮಾಡಿ, ಸರ್ ಈ ಥರ ನಾನೊಂದು ಹಾಡು ಬರೆದಿದ್ದೀನಿ, ನಾನು ಅಪ್ಪು ಸರ್ ಸಿನಿಮಾಗೆ ಚಂದ ಚಂದ ನನ್ನ ಹೆಂಡ್ತಿ ಅಂತ ಹಾಡು ಬರೆದಿದ್ದೀನಿ, ಹಿಟ್ಟಾಗಿದೆ ಸರ್. ಸೊ ನನಗೆ ನಿಮ್ಮ ಜೊತೆ ಕೆಲಸ ಮಾಡಬೇಕು ಅಂತ ತುಂಬ ಆಸೆ ಇದೆ ಅಂತ ಹೇಳಿ ಹೇಳ್ತೀನಿ. ಆವಾಗ ಅವರು ಖಂಡಿತ ವರ್ಕ್ ಮಾಡ ಅಂತ ಹೇಳಿ ನಾಳೆನೇ ಬನ್ನಿ ಅಂತ ಹೇಳಿಲ್ಲ. ಸೊ ಒಂದು 3-4 ಮಂತ್ಸ್ ಆಯ್ತು ಅದು. 1 ಮಂತ್ ಆದಮೇಲೆ ಫೋನ್ ಮಾಡಿ, ಅದಾದಮೇಲೆ ಫೋನ್ ಮಾಡಿ, ಯೂಶ್ವಲ್ ಟೆಸ್ಟ್ಗಳಿರುತ್ತೆ ಇಂಡಸ್ಟ್ರೀಲಿ. ಅಂದರೆ ಪೇಷನ್ಸ್ ಟೆಸ್ಟ್. ಅಂದರೆ ಒಬ್ಬ ಲಿರಿಕ್ ರೈಟರ್ಗೆ ತುಂಬ ಇಂಪಾರ್ಟೆಂಟ್ ಆಗಿರೋದು ತಾಳ್ಮೆ. ಸೊ ಆ ತಾಳ್ಮೆ ಇದೆಯಾ ಇಲ್ವಾ ಅನ್ನೋದೊಂದು ಟೆಸ್ಟ್ ಇದ್ದೇ ಇರುತ್ತೆ. ಸೊ ಆ ಟೆಸ್ಟ್ ಒಂದು 3-4 ತಿಂಗಳು ಕೊಟ್ಟರು ನನಗೆ. ಅದಾದಮೇಲೆ ನಾನು ಹೋದೆ. ಸೊ ಹೋಗಿ ಅನೂಪ್ ಸರ್ ಜೊತೆ ವರ್ಕ್ ಮಾಡೋದಕ್ಕೆ ಶುರು ಮಾಡಿದೆ. ಸಾಮಾನ್ಯವಾಗಿ ಒಂದು ಹಾಡು ಹಿಟ್ಟಾದಾಗ ಸೊ ಆ ಜಾನರ್ ಮಾತ್ರ ಬರೀತಾರೇನೋ ಅನ್ನೋ ಒಂದು ನಂಬಿಕೆಯಲ್ಲಿ ಆ ಥರದ್ದೇ ಹಾಡುಗಳನ್ನು ಕೊಡ್ತಾರೆ. ಬಟ್ ಮೊದಲು ನನಗೆ ನಾನು ಎಕ್ಸ್ಪೆಕ್ಟೇ ಮಾಡಿಲ್ಲ. ಸೊ ಅವರದ್ದು ತುಂಬ ಎದ್ದೇಳು ಮಂಜುನಾಥದಿಂದ ಇರ್ಬೋದು, ಸಿದ್ಲಿಂಗು ಆಗಿರಬಹುದು, ನಾನು ಅವನಲ್ಲ ಅವಳು, ಈ ರೀತಿಯ ತುಂಬ ವಿಭಿನ್ನ ವಿಭಿನ್ನವಾದ ಹಾಡುಗಳಿಗೆ ನಾನು ಅಭಿಮಾನಿ. ಸೊ ನಾನೇನು ಅಂದ್ಕೊಂಡೆ, ಮೆಲೋಡಿ, ಅವ್ರ ಹೆಸರಲ್ಲೇ ಇದೆ ರಾಗನಿಧಿ ಅಂತ, ಒಂದು ಮೆಲೋಡಿ ಹಾಡು ಕೊಡ್ಬೋದು ಅಂತ. ಸೊ ನನಗೆ ಫಸ್ಟ್ ಕೊಟ್ಟಿದ್ದೆ ಅವರೊಂದು ಐಟಮ್ ನಂಬರ್ ಬರೆಯೋದಕ್ಕೆ ಕೊಡ್ತಾರೆ. ನನಗೆ ಶಾಕ್ ಆಗೋಯ್ತು, ಹಿಂಗೆ ಅಂದರೆ ಒಂದು ಟ್ರಸ್ಟ್ ಇದೆ ಗೊತ್ತಾ, ಒಬ್ಬರು ನೋಡಿದ ಕೂಡಲೇ ಒಂದು ಇವ್ರು ಬರಿಬೋದೇನೋ ಒಂದೊಂದು ಟ್ರಸ್ಟ್ ಇಟ್ಟು. ಸೊ ಇಷ್ಟು ಒಂದು 6 ವರ್ಷಗಳಾಯಿತು ನಾನು ಚಿತ್ರ ಸಾಹಿತ್ಯದ ಒಂದು ಪಯಣದಲ್ಲಿ. ಇಷ್ಟರಲ್ಲಿ ನಾನು ಅತಿ ಹೆಚ್ಚು ಹಾಡು ಬರೆದಿರೋದು ಅನೂಪ್ ಸರ್ಗೆ. ಸೊ ನನ್ನ ವೃತ್ತಿ ಜೀವನದಲ್ಲಿ ತುಂಬ ಪ್ರಮುಖವಾದಂಥ ಭಾಗ ಅನೂಪ್ ಸರ್ ಆಗ್ತಾರೆ. ಯಾಕಂದರೆ ಎಲ್ಲ ರೀತಿಯ ಹಾಡುಗಳು ನನ್ನ ಹತ್ರ ಬರ್ಸಿದ್ದಾರೆ. ರೀಸೆಂಟ್ ಲವ್ಲಿವರೆಗೂ ಕೂಡ ಒಂದು ಟ್ಯೂನ್ ಆದ ಕೂಡಲೇ ತಕ್ಷಣ ನೆನ್ಪು ಮಾಡ್ಕೋತಾರೆ ನನ್ನನ್ನು. ಅದಕ್ಕೆ ನಾನು ಯಾವಾಗಲೂ ಆಭಾರಿಯಾಗಿರ್ತೀನಿ. ಮತ್ತು ಅನೂಪ್ ಸರ್ಗೆ ಬರೆಯೋ ಇನ್ನೊಂದು ಅಡ್ವಾಂಟೇಜ್ಗಳಂದರೆ, ನಿಮ್ಮ ಒಳಗಡೆ ಇಲ್ಲದೆ ಇರೋದೇನೋ ಓಪನ್ ಅಪ್ ಆಗ್ತಾ ಹೋಗುತ್ತೆ. ಅಂದರೆ ಅವ್ರು ಹಂಸಲೇಖ ಅವರ ಗರಡಿಯಲ್ಲಿ ಪಳಗಿರೋದ್ರಿಂದ ಗೊತ್ತಿಲ್ಲ, ನಿಮಗೆ ಹೊಸತನ ಏನೇ ಕೊಟ್ಟರೂ ಬೇಗ ರಿಸೀವ್ ಮಾಡುವಂತಹ ಒಬ್ಬ ಸಂಗೀತ ನಿರ್ದೇಶಕ. ಮತ್ತು ಅವರ ಟ್ಯೂನ್ಗಳು ಕೂಡ ಹಾಗೆ, ನಿಮಗೆ ಅವ್ರ ಟ್ಯೂನ್ಗಳಿಗೆ ಬರೆಯೋದು ತುಂಬ ಚಾಲೆಂಜ್, ಹಾಗೆ ಅವರನ್ನು ಒಪ್ಸೋದು ಕೂಡ ತುಂಬ ಚಾಲೆಂಜ್. ಯಾಕಂದರೆ ಯಾವಾಗಲೂ ಹೊಸತನವನ್ನು ಅವರು ಆಹ್ವಾನಿಸ್ತಾರೆ. ಸೊ ಹಾಗಾಗಿ ನನಗೆ ನಾನು ಕಲಿಯೋದಕ್ಕೆ ತುಂಬ ದೊಡ್ಡ ಒಂದು ಯೂನಿವರ್ಸಿಟಿ ಆಯಿತು ಅವರ ಒಂದು ಗರಡಿಯಲ್ಲಿ ಬರೆದಿದ್ದು. ಇನ್ನು Preethi Anno Dyavru ಇದ್ರ ಬಗ್ಗೆ ತುಂಬ ಟೈಮಿಂದನೂ ಹೇಳ್ತಾ ಇದ್ರು. ಇವನ್ ಲಾಕ್ಡೌನ್ ಟೈಮಲ್ಲೂ ಎಲ್ಲ ಸುಮ್ಮನೆ ನಾವು ಒಂದು ಟ್ಯೂನ್ ಕಳಿಸೋರು, ಇದೇನೋ ಹಿಂಗೆ ಮಾಡೋಣ ಅಂತೆಲ್ಲ ಹೇಳ್ತಾ ಇದ್ರು. ಅದಾದಮೇಲೆ ಅವರು ಕಂಟಿನ್ಯೂಸ್ಲಿ ಸಿನಿಮಾಗಳು ಅದರಲ್ಲೆಲ್ಲ ಬ್ಯುಸಿ ಆಗಿದ್ರಿಂದ ಮಾಡೋಕ್ಕಾಗಿರಲಿಲ್ಲ.
ಸೊ ನಮಗೇನಾಗುತ್ತೆ, ಸಿನಿಮಾದಲ್ಲಿ ಸಾಮಾನ್ಯವಾಗಿ ಒಂದು ಪರಿಧಿಯಲ್ಲಿ ವರ್ಕ್ ಮಾಡ್ತೀವಿ ನಾವು. ಅಂದರೆ ಈ ಸಿಚುವೇಶನ್ ಇರುತ್ತೆ, ಈ ಕ್ಯಾರೆಕ್ಟರ್ ಇರುತ್ತೆ ನಮಗೆ. ಇಲ್ಲಿ ಹಳ್ಳಿ ಆದರೆ ಹಳ್ಳಿ ಪದಗಳನ್ನು ಯೂಸ್ ಮಾಡಬೇಕು, ಸಿಟಿ ಆದರೆ ಸಿಟಿ ಪದಗಳನ್ನು ಯೂಸ್ ಮಾಡಬೇಕು, ಮೀಟ್ರ್ ಅಂತ ಇರುತ್ತೆ. ಒಂದಿಷ್ಟು ಆಯಾಮಗಳಲ್ಲೇ ವರ್ಕ್ ಮಾಡೋದ್ರಿಂದ ನಮ್ಮತನಗಳನ್ನು ಉಳಿಸ್ಕೊಳ್ಳೋದು ತುಂಬ ಕಷ್ಟ ಆಗುತ್ತೆ. ಒಂದಿಷ್ಟು ಅನಿವಾರ್ಯತೆಗಳಿಗೆ ಬಿದ್ದು ನಾವು ಕೆಲಸ ಮಾಡಬೇಕಾಗುತ್ತೆ. ಅನಿವಾರ್ಯತೆಯ ನಡುವೆನೂ ಕೂಡ ತನ್ನತನವನ್ನು ಉಳಿಸ್ಕೊಂಡು ಇಲ್ಲಿಯ ತನಕ ಎದ್ದೇಳು ಮಂಜುನಾಥದಿಂದ ರೀಸೆಂಟ್ ಲವ್ಲಿವರೆಗೂ ಕೂಡ ನೀವು ಒಂದು ಹಾಡು ಇನ್ನೊಂದು ಹಾಡಿನಂತಿಲ್ಲ, ಎಲ್ಲವೂ ವಿಭಿನ್ನವಾಗಿ. ಮತ್ತು ಅವರ ಯಾವುದೇ ಹಾಡು ರಿಲೀಸ್ ಆಗಲಿ, ಈವನ್ ಈ ಹಾಡು ರಿಲೀಸ್ ಆದಾಗಲೂ ನೀವು YouTube ಕಮೆಂಟ್ ಚೆಕ್ ಮಾಡಿ, ಒಬ್ಬ ಆದರೂ 1,000 ಕಮೆಂಟ್ ಇದ್ದರೆ ಮಿನಿಮಮ್ ಒಬ್ಬರಾದರೂ ಹಾಕಿರ್ತಾರೆ ಒರಿಜಿನಲ್ ಕಂಪೋಸರ್ Anoop Seelin ಅಂತ. ಸೊ ಆ ಒರಿಜಿನಾಲಿಟಿಯನ್ನು, ಆ ತನ್ನತನವನ್ನು, ಆ ಹೊಸತನವನ್ನು ಇಷ್ಟು ವರ್ಷಗಳ ಕಾಲ ಕಾಪಾಡ್ಕೊಂಡ್ಬರೋದಿದೆಯಲ್ಲ, ಅದು ತುಂಬ ದೊಡ್ಡ ಸವಾಲು. ಯಾಕಂದರೆ ಮ್ಯೂಸಿಕ್ ಇಂಡಸ್ಟ್ರಿ ಅನ್ನೋದು ದೊಡ್ಡ ಒಂದು ಸಾಗರ ಸರ್ ಅದು. ಆ ಸಾಗರದಲ್ಲಿ ಇವತ್ತಿಗೂ ಟ್ರೆಂಡಿ ಮ್ಯೂಸಿಕ್ ಕೊಡ್ತಾ ಇದ್ದಾರೆ, ಇವತ್ತಿಗೂ ಹಿಟ್ ಕೊಡ್ತಾ ಇದ್ದೀರಾ. ಇವತ್ತಿಗೂ ಒಂದು FM ಅಲ್ಲಿ ಒಂದು 10 ಸಾಂಗ್ ಬಂದರೆ ಒಂದು 3 ಸಾಂಗ್ ಮಿನಿಮಮ್ ನಿಮ್ಮ ಸಾಂಗ್ ಬರ್ತಾ ಇರುತ್ತೆ. ಸೊ ಅದರ ಈಗ ರೀಸೆಂಟಾಗಿ ಕಾಲಪತ್ರದಲ್ಲಿ ನಿಮಗೆ Anoop Seelin 2.0 ಅಂತ ಒಂದು ನಿಮ್ಮ ಅಧ್ಯಾಯ ಸ್ಟಾರ್ಟ್ ಆಯಿತು. ಸೊ ಆ ಅಧ್ಯಾಯದ ತುಂಬ ಪ್ರಮುಖವಾದಂಥ ಭಾಗ Preethi Anno Dyavru. ಸೊ ಈ Preethi Anno Dyavru ಹಿಂದೆ ಅನೂಪ್ ಸರ್ ಅವರ ಶ್ರಮ ಎಷ್ಟಿದೆಯೋ ಅಷ್ಟೇ ನಮ್ಮ ಕೃತಿ ಅಕ್ಕ ಅವರ ಶ್ರಮ ಕೂಡ ಇದೆ, ಅವರ ಎಂಟೈರ್ ತಂಡದ ಶ್ರಮ ಇದೆ. ಸೊ ನಾನು ಒಂದು ಪುಟ್ಟ ಭಾಗ ಅಷ್ಟೇ ಅದಕ್ಕೆ. ಸೊ ಯಾವಾಗಲೂ ನನ್ನನ್ನು ನೆನಪು ಮಾಡಿಕೊಂಡು ನಿಮ್ಮ ಪಯಣದಲ್ಲಿ ನನ್ನನ್ನು ಕೈ ಹಿಡ್ಕೊಂಡು ಕರ್ಕೊಂಡು ಹೋಗ್ತಿರೋದಕ್ಕೆ thank you sir, thank you so much. ಇದು ತುಂಬ ದೊಡ್ಡ ಮಟ್ಟದ ಹಿಟ್ಟಾಗಲಿ, ಇನ್ನೂ ಹಲವಾರು ಹಾಡುಗಳನ್ನು ಮಾಡುವಂಥ ಶಕ್ತಿಯನ್ನು ದೇವರು ಕೊಡಲಿ. ಯಾಕಂದರೆ ಇದು ಒಬ್ಬ ಎಸ್ಟಾಬ್ಲಿಷ್ಡ್ ಮ್ಯೂಸಿಕ್ ಡೈರೆಕ್ಟರ್ ಈ ರೀತಿಯ ಒಂದು ಸಿಂಗಲ್ ಆಲ್ಬಮ್ ಮಾಡಿರೋದು ಕನ್ನಡದಲ್ಲಿ ಬಹುಶಃ ಇದೇ ಫಸ್ಟ್ ಅನ್ಕೋತೀನಿ. ಸೊ ಈ ರೀತಿಯ ಪ್ರಯತ್ನಗಳು ಆಗೋದಕ್ಕೆ ಇದೊಂದು ನಾಂದಿ ಆಗಲಿ ಅಂತ ಆಶಿಸ್ತಾ thank you, thank you so much. ಇಲ್ಲ, ಅವ್ರ ಕಾನ್ಸೆಪ್ಟ್ ಇದ್ದಿದೆ ಅದು ಸರ್. ಅಂದರೆ ನಾವು ಪ್ರೀತಿಯನ್ನು ದೇವರು ಅಂತ ಹೇಳೋ, ನಾವು ಯೂಶ್ವಲಿ ಒಂದು ಲವ್ ಸಾಂಗಲ್ಲಿ ಬೇರೆ ಥರ ಹೇಳ್ತೀವಿ, ಇಬ್ಬರು ಪ್ರೀತಿ ಮಾಡೋದ್ರ ಬಗ್ಗೆ ಎಲ್ಲ ಹೇಳ್ತೀವಿ. ನೆಗೆಟಿವಿಟಿ ಈಗ ನೋಡಿದ್ರೆ ವಿಜುವಲ್ ಎಲ್ಲ ನಿಮಗೆ ಒಂದು ಎಲ್ಲ ಸ್ಮಶಾನದಲ್ಲಿ ಶೂಟ್ ಮಾಡ್ತಾರೆ, ಎಲ್ಲೋ ಒಂದು ಇದರಲ್ಲಿ ಶೂಟ್ ಮಾಡ್ತಾರೆ. ಸೊ ಪ್ರೀತಿ ಅನ್ನೋದು ಬರೀ ಒಂದು ಹುಡುಗ ಹುಡುಗಿ ಮಧ್ಯೆ ಇರುವಂಥದ್ದು ಮಾತ್ರ ಅಲ್ಲ, ಒಂದು ಪ್ರಕೃತಿ ಮಧ್ಯೆ ಇರುವಂಥದ್ದು ಪ್ರೀತಿ, ಇಬ್ಬರು ಫ್ರೆಂಡ್ಸ್ ಮಧ್ಯೆ ಇರುವಂಥದ್ದು ಪ್ರೀತಿ. ಸೊ ಪ್ರೀತಿಯನ್ನು ಡಿಫೈನ್ ಮಾಡುವಂಥ ಒಂದು ಹಾಡು, ಅದನ್ನು ವಿಜುವಲಿ ತೋರಿಸ್ತಾ ನಿಮ್ಗೆ ನೋಡಬೇಕಾದ್ರೆ ಈ ಸಾಂಗಲ್ಲಿ ಹಲವಾರು ವಿಚಾರಗಳಿದೆ. ಈಗ ರಾಜಕಾಲುವೆಯಲ್ಲಿ ಮೇಲೆ ಕೂತ್ಕೋತಾರೆ, ಅಲ್ಲಿ ಕೂತಾಗ ಅಲ್ಲಿ ಕೆಳಗಡೆ ನೀವು ಇದನ್ನ ನೋಡಿದ್ರೆ ಯಾರೇ ಆಗಲಿ ಒಬ್ಬ ಸೂಕ್ಷ್ಮತೆಯಿಂದ ನೋಡಿದ್ರೆ ಎಷ್ಟು ಹಾಳು ಮಾಡಿಬಿಟ್ಟಿದ್ದೀವಿ ನಾವು ಅನ್ನೋದೊಂದು ಹೊಡೆಯುತ್ತೆ. ಸೊ ಪ್ರೀತಿಯನ್ನು ಯಾವಾಗಲೂ ನಾವೊಂದು ಚಿಕ್ಕಮಗಳೂರು, ಕೊಡಗು ಬ್ಯೂಟಿಫುಲ್ ಜಾಗದಲ್ಲೇ ತೋರಿಸ್ಬೇಕು ಅಂತ ಇಲ್ಲ. ಸೊ ಅವ್ರು ಹೇಳಿದಾಗಲೇ ನನಗೆ ತುಂಬ ವಾವ್ ಅನಿಸ್ತು ಇದು. ಸೊ ಒಂದಿಷ್ಟು ವಿಚಾರಗಳನ್ನು ಹೇಳೋಣ ಸರ್, ಯಾಕಂದರೆ ಸಂಗೀತಕ್ಕೆ ತುಂಬ ದೊಡ್ಡ ಶಕ್ತಿ ಇದೆ. ಸೊ ಏನೇ ವಿಚಾರಗಳಾಗಿರ್ಬಹುದು, ಏನೇ ನೆಗೆಟಿವಿಟಿಗಳು ಎಲ್ಲೇ ಹಬ್ಬಲಿ, ಬಟ್ ಸಂಗೀತ ಇದೆಯಲ್ಲ ಅದು ತುಂಬ ದೊಡ್ಡದು. ಇದು ಏನೇ ಹಬ್ಬಿದ್ರು ಒಂದು 2 ದಿನ ನಾವು ನೋಡ್ತೀವಿ, ನಗ್ತೀವಿ, ಓ ಹಿಂಗ ಹಂಗ ಅಂತೀವಿ. ಬಟ್ ಮ್ಯೂಸಿಕ್ ಇದೆಯಲ್ವ, ಅದಕ್ಕೆ ತುಂಬ ದೊಡ್ಡ ಶಕ್ತಿ ಇದೆ. ಸೊ ಅದ್ರ ಮೂಲಕ ಹೇಳ್ತೀನಿ ಅಂದಾಗ ನನಗೆ ತುಂಬ ಖುಷಿ ಆಯಿತು ಸರ್.
ಇದು ಒಂದು ದಿನದಲ್ಲಿ ನಾವು ಒಂದು ಪಲ್ಲವಿ ಒಂದು ಚರಣ ಮಾಡಿದ್ವಿ. ಸೊ ಅದಾದಮೇಲೆ ಇನ್ನೊಂದು ಸತಿ ಅವ್ರು ಚರಣ ಕಳಿಸಿದ್ರು. ಆಲ್ಮೋಸ್ಟ್ 1.5 ಡೇಯಲ್ಲೇ ಆಗಿರುತ್ತೆ ಸರ್ ಅದು. ನಮ್ಮದು ಅನೂಪ್ ಸರ್ದು ಹಂಗೆ ಅದು. ನಾನು ಇಲ್ಲಿ ಬರೆದು ಕಳಿಸ್ತೀನಿ ಅಂದರೆ ಅದು ತುಂಬ ಟೈಮ್ ಹಿಡಿಯುತ್ತೆ. ಸೊ ಅದು ಹಿಂಗೆ ರೀ ಹಂಗ್ರಿ ಅಂತ ಅವರು ಇದು ಮಾಡ್ತಾರೆ, ಕೆಲವು ಸತಿ ಬೈತಾರೆ, ಕೆಲವು ಸತಿ ಹೊಗಳ್ತಾರೆ, ಹಾಗೆಲ್ಲ ಆಗುತ್ತೆ. ಬಟ್ ಎದುರುಗಡೆ ಕೂತಾಗ ತುಂಬ ನೀಟಾಗಿ ನಮ್ಮ ಕೃತಿಯಕ್ಕೆ ಏನಾದರೂ ಒಳ್ಳೆ ತಿಂಡಿ ಮಾಡಿಕೊಡ್ತಿರ್ತಾರೆ. ಸೊ ಒಂದು ಬರೆಯೋದಕ್ಕೊಂದು ಖುಷಿ ಇರುತ್ತೆ. <laughs> ಅಲ್ಲ, ಅದೇನೋ ಹೊಟ್ಟೆ ಒಳಗಡೆ ಏನೋ ಹೋದಾಗ ತಲೆ ಕೆಲಸ ಚೆನ್ನಾಗಿ ಮಾಡುತ್ತೆ ಹಾಗೆ. Thank you, thank you so much.
You.